ನಮಸ್ತೆ my dear friends, welcome to our YouTube education ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಕನ್ನಡ ವಿಷಯ ಭಾಗ ಎರಡರ ಕೊನೆಯ ಪದ್ಯ, ಎಂಟನೆಯ ಪದ್ಯ ಕೆಮ್ಮನೆ ಮೀಸೆ ಒತ್ತೆನ್ ಅನ್ನುವಂತಹ ಪದ್ಯದ ಪ್ರಶ್ನೋತ್ತರಗಳನ್ನ ಹಾಗೆ ಭಾಷಾ ಚಟುವಟಿಕೆಯನ್ನು ನೋಡೋಣ. ನಮ್ಮ ಚಾನಲ್ನ ಯಾರು ಹೊಸಬರು ಭೇಟಿ ಕೊಟ್ಟಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅನ್ನೋ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ಪ್ರತಿದಿನ ನಾವು ಅಪ್ಲೋಡ್ ಮಾಡೋ ಎಲ್ಲ ನೋಟ್ಸ್ಗಳು ನಿಮಗೆ ಬಂದು ತಲುಪತ್ತೆ, ಒಂದು ಮಿಸ್ ಆಗಲ್ಲ ಅಂತ ಹೇಳ್ತಾ ಈ ವಿಡಿಯೋ ಕೆಳಗಡೆ ಲೈಕ್ ಬಟನ್ ಕಾಣಿಸ್ತದೆ, ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವ್ರಿಗೂ ಸಹಾಯವಾಗಲಿ ಅಂತ ಹೇಳ್ತಾ, ಅವ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಮೊದಲಿಗೆ ಕೃತಿಕಾರರ ಪರಿಚಯವನ್ನು ನೋಡೋಣ. ಪಂಪ ಮಹಾಕವಿ, ಸ್ಥಳ ವೆಂಗಿ ಮಂಡಲದ ವೆಂಗಿಪಳು, ಕಾಲ ಸಾಮಾನ್ಯ ಶಕ ಒಂಬೈನೂರ ಎರಡು, ಮಹಾಕಾವ್ಯಗಳು ಆದಿಪುರಾಣ, ವಿಕ್ರಮಾರ್ಜುನ ವಿಜಯ, ಬಿರುದುಗಳು ಸರಸ್ವತಿ ಮಣಿಹಾರ, ಸಂಸಾರ ಸರೋದಯ, ಕವಿತಾ ಗುಣಾರ್ಣವ ಅನ್ನುವಂಥದ್ದು. ಹಾಗೆ ಪಂಪ ಮಹಾಕವಿ ಚಾಲುಕ್ಯರ ಪ್ರಸಿದ್ಧ ಅರಸ ಅರಿಕೇಸರಿಯ ಆಸ್ಥಾನದಲ್ಲಿದ್ದರು, ಕವಿಯಾಗಿದ್ದರು. ಪ್ರಸ್ತುತ ಈ ಪದ್ಯ ಭಾಗವನ್ನು ಪಂಪ ಮಹಾಕವಿ ವಿರಚಿತ ವಿಕ್ರಮಾರ್ಜುನ ವಿಜಯಂ ಕಾವ್ಯವನ್ನು ಡಿ ಎಲ್ ನರಸಿಂಹಾಚಾರ್ಯರು ಸಂಪಾದಿಸಿದ್ದು, ಅವರ ದ್ವಿತೀಯಾಶ್ವದಿಂದ ಕೆಮ್ಮನೆ ಮೀಸೆ ಒತ್ತೆನ್ ಪದ್ಯ ಭಾಗವನ್ನು ತೆಗೆದುಕೊಳ್ಳಲಾಗಿದೆ. ಮೊದಲ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ದ್ರೋಣನು ಪರಶುರಾಮರಲ್ಲಿಗೆ ಏಕೆ ಬಂದನು? ಉತ್ತರ, ದ್ರೋಣನು ಪರಶುರಾಮರಲ್ಲಿಗೆ ದ್ರವ್ಯವನ್ನು ಬೇಡಲು ಬಂದನು. ಎರಡನೆಯ ಪ್ರಶ್ನೆ, ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಬಂದನು? ಉತ್ತರ, ದ್ರೋಣನು ಅಶ್ವತ್ಥಾಮನೊಡನೆ ಪರಶುರಾಮನ ಪರಶುರಾಮರ ಬಳಿಗೆ ಬಂದನು. ಮೂರನೆಯ ಪ್ರಶ್ನೆ, ಪರಶುರಾಮನು ದ್ರೋಣರಿಗೆ ಕೊಟ್ಟ ಪ್ರಧಾನ ಅಸ್ತ್ರಗಳು ಯಾವುವು? ಉತ್ತರ, ಪರಶುರಾಮನು ದ್ರೋಣರಿಗೆ ವಾರುಣ, ವಾಯುವ್ಯ, ಆಗ್ನೇಯ, ಇಂದ್ರಾದಿ ಪ್ರಧಾನ ಅಸ್ತ್ರಗಳನ್ನು ಕೊಟ್ಟನು. ದ್ರುಪದನು ಪಡಿಯರಣಿಗೆ ಏನೆಂದು ಹೇಳಿ ಕಳುಹಿಸಿದನು? ಉತ್ತರ, ದ್ರುಪದನು ಪಡಿಯರಣಿಗೆ ಅಂದರೆ ದ್ವಾರಪಾಲಕನಿಗೆ ಅಂಥವನನ್ನು ನಾನು ತಿಳಿದಿಲ್ಲ, ಅವನನ್ನು ಹೊರಕ್ಕೆ ತಳ್ಳು ಎಂದು ಹೇಳಿ ಕಳುಹಿಸಿದನು. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ನಾಲ್ಕು ಪ್ರಶ್ನೆಗಳಿದ್ವು. ಸೊ ಈ ನಾಲ್ಕು ಪ್ರಶ್ನೆಗಳು ಮುಗೀತು. ಇವಾಗ ಎರಡು ಮೂರು ವಾಕ್ಯದಲ್ಲಿ ನೋಡಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಪರಶುರಾಮನ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಡಲು ಕಾರಣವೇನು? ಉತ್ತರ, ಪರಶುರಾಮನು ತನ್ನಲ್ಲಿದ್ದದ್ದನ್ನೆಲ್ಲ ಬೇಡಿದವರಿಗೆ ದಾನ ಮಾಡಿದ್ದರಿಂದ ಆತನಲ್ಲಿ ಬಿಲ್ಲು ಬಾಣಗಳಲ್ಲದೆ ಬೇರೇನೂ ಇರಲಿಲ್ಲ. ಆ ಸಂದರ್ಭದಲ್ಲಿ ದ್ರೋಣನು ಅಶ್ವತ್ಥಾಮನ ಜೊತೆಯಲ್ಲಿ ಏನಾದರೂ ದ್ರವ್ಯ ಬೇಡಲೆಂದು ಪರಶುರಾಮನ ಬಳಿಗೆ ಬಂದನು. ಆಗ ಪರಶುರಾಮನು ತನ್ನ ಬಳಿ ಚಿನ್ನದ ಪಾತ್ರೆಗಳು ಇಲ್ಲದ್ದರಿಂದ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ನೀಡಿ ಪೂಜಿಸಿದನು. ಎರಡನೆಯ ಪ್ರಶ್ನೆ, ದ್ರುಪದನು ದ್ರೋಣರಿಗೆ ಗರ್ವದಿಂದ ಹೇಳಿದ ಮಾತುಗಳು ಯಾವುವು? ಉತ್ತರ: ದ್ರುಪದನು ದ್ರೋಣರಿಗೆ, ನೀನು ಯಾರೆಂದು ನನಗೆ ತಿಳಿದಿಲ್ಲ, ನೀನು ನನ್ನನ್ನು ಅದೆಲ್ಲಿ ಕಂಡಿದ್ದೀಯೋ? ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ? ಮನುಷ್ಯರಾದವರು ಇಷ್ಟು ನಾಚಿಕೆಗೆಟ್ಟವರು ಆಗಿರುತ್ತಾರೆಯೇ ಎಂದು ಗರ್ವದಿಂದ ಮಾತುಗಳನ್ನು ಹೀಯಾಳಿಸಿದನು. ಗರ್ವದ ಮಾತುಗಳಿಂದ ದ್ರುಪದನು ದ್ರೋಣಾಚಾರ್ಯರನ್ನು ಹೀಯಾಳಿಸಿದನು. ಎರಡು ಮೂರು ವಾಕ್ಯದ ಸಾರಿ ಮೂರ್ನಾಲ್ಕು ವಾಕ್ಯದ ಮೂರನೆಯ ಪ್ರಶ್ನೆ ನೋಡಿ. ದ್ರೋಣನು ಶತ ಶಪಥ ಮಾಡುವಾಗ ಹೇಳಿದ ಮಾತುಗಳು ಯಾವುವು? ಉತ್ತರ: ದ್ರುಪದನ ಮಾತಿಗೆ ದ್ರೋಣನು, ಎಲೋ ಕಳನೆ, ಎಲೋ ದುಷ್ಟನೆ, ನೊಣಕ್ಕೆ ಕಸವೇ ಶ್ರೇಷ್ಠವಾದದ್ದು ಎನ್ನುವ ಗಾದೆಯಂತೆ ನಿನ್ನ ಯೋಗ್ಯತೆ ನನ್ನವರೆಗೂ ಉಂಟೆ? ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದೆನೆಂಬ ಒಂದು ಕಾರಣದಿಂದ ನಿನ್ನನ್ನು ಕೊಲ್ಲದೆ ಬಿಡುತ್ತಿದ್ದೇನೆ. ಈ ಸಭಾವಲಯದಲ್ಲಿ ನನ್ನನ್ನು ಹೀಯಾಳಿಸಿದ ನಿನ್ನನ್ನು ನನ್ನ ಶಿಷ್ಯರಿಂದ ನೀನು ಬೆಚ್ಚುವಂತೆ ಕಟ್ಟಿಸದೆ ಬಿಟ್ಟರೆ ನಾನು ಮೀಸೆಯನ್ನು ಹೊತ್ತಿರುವುದು ವ್ಯರ್ಥವಲ್ಲವೇ ಎಂದು ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳು. ಇಲ್ಲಿ ದ್ರೋಣಾಚಾರ್ಯರು ಶಪಥ ಮಾಡ್ತಾರೆ ದ್ರುಪದ ಮಹಾರಾಜನಿಗೆ. ನೀವು ಮಹಾಭಾರತದ ಕಥೆಗಳನ್ನ ಕೇಳಿದ್ರೆ ಡೆಫಿನೆಟ್ಲಿ ಇದು ನಿಮಗೆ ತುಂಬ ಸುಲಭವಾಗಿ ಅರ್ಥ ಆಗಲಿಕ್ಕೆ ಉಂಟು. ಓಕೆ, ಸೊ ನೆಕ್ಸ್ಟ್ ಇಲ್ಲಿಗೆ ನೋಡಿ, ಮೂರು ನಾಲ್ಕು ವಾಕ್ಯದ ಪ್ರಶ್ನೆಗಳು ಮೂರಿತ್ತು, ಮುಗೀತು. ಇವಾಗ ನೋಡಿ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲ ಪ್ರಶ್ನೆ, ದ್ರುಪದನಿಗೂ ದ್ರೋಣನಿಗೂ ನಡೆದ ಸಂಭಾಷಣೆಯನ್ನು ಸಂಕ್ಷಿಪ್ತವಾಗಿ ಬರೆಯಿರಿ ಅಂತ ಹೇಳಿದ್ದಾರೆ. ಉತ್ತರ: ದ್ರುಪದನು ಅಂಥವರನ್ನು ನಾನು ತಿಳಿದಿಲ್ಲ, ಅವನನ್ನು ಹೊರಕ್ಕೆ ತಳ್ಳು ಎಂದು ದ್ವಾರಪಾಲಕನಿಗೆ ಹೇಳಿದಾಗ ದ್ವಾರಪಾಲಕನು ಬಂದು ಈ ರೀತಿಯಲ್ಲಿ ತಿಳಿಸಲಾಗಿ ದ್ರೋಣನು ಬಲವಂತವಾಗಿ ಒಳಕ್ಕೆ ಪ್ರವೇಶಿಸಿ ದ್ರುಪದನನ್ನು ನೋಡಿ, ಅನ್ನ, ನೀನು ನಾನು ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿರುವುದನ್ನು ತಿಳಿದಿಲ್ಲವೇ ಎನ್ನಲು ದ್ರುಪದನು, ನಿನ್ನನ್ನು ನಾನು ತಿಳಿದಿಲ್ಲ, ನೀನು ನನ್ನನ್ನು ಅದೆಲ್ಲಿ ಕಂಡಿದ್ದೀಯೋ? ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸಂಬಂಧ? ಮನುಷ್ಯರಾದವರು ಇಷ್ಟು ನಾಚಿಕೆಗೆಟ್ಟವರು ಆಗಿರುತ್ತಾರೆಯೇ ಎಂಬ ಮಾತುಗಳಿಂದ ದ್ರೋಣರಿಗೆ ಅವಮಾನವಾಗುವಂತೆ ಹೀಯಾಳಿಸಿದನು. ಹಾಗೆ ಮಾಡಿದುದು ಅಲ್ಲದೆ ದ್ರುಪದನು ಈ ನಾಚಿಕೆಗೆಟ್ಟ ಬ್ರಾಹ್ಮಣನನ್ನು ಎಳೆದು ಹೊರಗೆ ನೂಕಿರಿ ಎನ್ನಲು ದ್ರೋಣನು ಹೀಗೆಂದನು: ಐಶ್ವರ್ಯ ಬರಲು ಮದ್ಯಪಾನ ಮಾಡಿದವರಂತೆ ಮಾತು ತೊದಲುವುದು, ಮುಖದಲ್ಲಿ ವಕ್ರಚೇಷ್ಟೆ ಉಂಟಾಗುವುದು, ಮಾತುಗಳು ನಾಚಿಕೆ ಇಲ್ಲದಾಗುವವು. ಎಲೋ ಕಳನೆ, ನೊಣಕ್ಕೆ ಕಸವೇ ಶ್ರೇಷ್ಠವಾದದ್ದು ಎನ್ನುವ ಗಾದೆಯ ಹಾಗೆ ನಿನ್ನ ಯೋಗ್ಯತೆ ನನ್ನವರೆಗೂ ಉಂಟೆ? ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದೆವೆಂಬ ಒಂದು ಕಾರಣದಿಂದ ನಿನ್ನನ್ನು ಕೊಲ್ಲಲಾರೆ. ಈ ಸಭಾವಲಯದಲ್ಲಿ ನನ್ನನ್ನು ಹೀಯಾಳಿಸಿದ ನಿನ್ನನ್ನು ನನ್ನ ಶಿಷ್ಯರಿಂದ ನಿರಾ ನನ್ನ ಶಿಷ್ಯರಿಂದ ನಿರಾಯಾಸವಾಗಿ ನೀನು ಗಾಬರಿ ಪಡುವಂತೆ ಕಟ್ಟಿಸದೆ ಬಿಟ್ಟರೆ ನಾನು ಮೀಸೆಯನ್ನು ಹೊತ್ತಿರುವುದು ವ್ಯರ್ಥವಲ್ಲವೇ ಎಂಬ ಸಂಭಾಷಣೆ ದ್ರುಪದನಿಗೂ ದ್ರೋಣನಿಗೂ ನಡೆಯಿತು. ಎರಡನೆಯ ಪ್ರಶ್ನೆ, ದ್ರೋಣನು ದ್ರುಪದನ ವಿರುದ್ಧ ಶಪಥ ಮಾಡಲು ಕಾರಣವಾದ ಅಂಶಗಳನ್ನು ವಿವರಿಸಿ. ಉತ್ತರ, ದ್ರೋಣ ಮತ್ತು ದ್ರುಪದರಿಬ್ಬರೂ ಸಹಪಾಠಿಗಳಾಗಿ ವಿದ್ಯಾಭ್ಯಾಸ ಮಾಡಿದಾಗ ದ್ರುಪದನು ತಾನು ದೊರೆಯಾದಾಗ ತನ್ನ ಬಳಿಗೆ ಬಂದರೆ ಸಹಾಯ ಮಾಡುವುದಾಗಿ ದ್ರುಪದನಿಗೆ ಹೇಳಿದನು, ದ್ರೋಣರಿಗೆ ಹೇಳಿದ್ದನು. ಇಬ್ಬರ ವಿದ್ಯಾಭ್ಯಾಸ ಮುಗಿದ ನಂತರ ದ್ರುಪದನು ಛತ್ರಪತಿಯಲ್ಲಿ ಸಾರಿ ಛತ್ರವತಿಯಲ್ಲಿ ರಾಜನಾಗಿ ಆಳುತ್ತಿದ್ದನು. ಆ ಸಮಯದಲ್ಲಿ ದ್ರೋಣನಿಗೆ ಬಹಳ ಬಡತನ ಉಂಟಾಯಿತು. ಆಗ ಅವರು ದ್ರುಪದನ ಬಳಿಗೆ ಬಂದರು. ಆದರೆ ದ್ರುಪದನಿಗೆ ಅಧಿಕಾರದ ಮದ ಆವರಿಸಿತ್ತು. ದ್ರೋಣನು ದ್ರುಪದನ ಅರಮನೆಯ ಬಾಗಿಲಲ್ಲಿ ನಿಂತು ಬಾಗಿಲು ಕಾಯುವವರನ್ನು ಕರೆದು, ನಿಮ್ಮ ಜೊತೆಯೆಲ್ಲ ಆಟ ಆಡಿದ ಸ್ನೇಹಿತನಾದ ದ್ರೋಣನೆಂಬ ಬ್ರಾಹ್ಮಣನು ಬಂದಿದ್ದಾನೆಂದು ತಮ್ಮ ರಾಜನಿಗೆ ತಿಳಿಸಿ ತಿಳಿಸಿರಿ ಎಂದು ಹೇಳಿ ಕಳುಹಿಸಿದಾಗ ದ್ರುಪದನು, ಅವನ್ಯಾರೋ ನನಗೆ ತಿಳಿದಿಲ್ಲ, ಅವನನ್ನು ಹೊರಕ್ಕೆ ತಳ್ಳು ಎಂದು ಆದೇಶಿಸಿದನು. ಆದರೆ ದ್ರೋಣನು ಬಲವಂತವಾಗಿ ಒಳಕ್ಕೆ ನುಗ್ಗಿ ಬಂದು ದ್ರುಪದನಿಗೆ ತಮ್ಮಿಬ್ಬರ ಸಹಪಾಠಿಗಳಾಗಿದ್ದ ಸಂದರ್ಭವನ್ನು ಹೇಳುವಾಗ, ನೀನ್ಯಾರೋ ನನಗೆ ತಿಳಿದಿಲ್ಲ, ನೀನು ನನ್ನನ್ನು ಅದೆಲ್ಲಿ ಕಂಡಿದ್ದೀಯೋ, ರಾಜನಿಗೂ ಬ್ರಾಹ್ಮಣ ನೀನು ಯಾವ ಬ್ರಾ ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ, ಮನುಷ್ಯರಾದವರು ಇಷ್ಟು ನಾಚಿಕೆಗೆಟ್ಟು ಇರುತ್ತಾರೆಯೇ ಎಂದು ಹೀಯಾಳಿಸಿ ಮಾತನಾಡಿದ್ದನ್ನು ಕೇಳಿ ಕೋಪಗೊಂಡ ದ್ರೋಣನು ಶಪಥ ಮಾಡಿದನು. ಇನ್ನು ಸಂದರ್ಭ ಸಹಿತ ಸ್ವಾರಸ್ಯ ಬರೆಯಿರಿ. ಇಗಳೊಂದಡಕೆಯುಮಿಲ್ಲ ಕೈಯೊಳ್. ಆಯ್ಕೆ. ಈ ವಾಕ್ಯವನ್ನು ಪಂಪ ಮಹಾಕವಿ ರಚಿಸಿರುವ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಿಕೊಳ್ಳಲಾದ ಕೆಮ್ಮನೆ ಮೀಸೆವೊತ್ತನೇ ಎಂಬ ಪದ್ಯ ಭಾಗದಿಂದ ಮೇಲಿನ ವಾಕ್ಯವನ್ನು ಆರಿಸಿಕೊಳ್ಳಲಾಗಿದೆ. ಓಕೆ, ಪ್ರಶ್ನೋತ್ತರಗಳ ಸರಣಿ ಮುಗೀತು. ಇವಾಗ ಸಂದರ್ಭದೊಡನೆ ವಿವರಿಸಿ. ಇವಾಗ ಸಂದರ್ಭ ನೋಡಿ. ಮೊದಲನೇ ಪ್ರಶ್ನೆದು ಸಂದರ್ಭ, ದ್ರೋಣನು ತನಗೆ ಬಡತನ ಉಂಟಾಗಲು ಅಶ್ವತ್ಥಾಮನನ್ನು ಕರೆದುಕೊಂಡು ದೇಶಗಳಲ್ಲೆಲ್ಲ ಸುತ್ತಿ ಪರಶುರಾಮನ ಬಳಿಗೆ ಬಂದು ಸಹಾಯ ಯಾಚಿಸಿದ ಸಂದರ್ಭದಲ್ಲಿ ಪರಶುರಾಮನು ನನ್ನ ಪದಾರ್ಥಗಳನ್ನೆಲ್ಲ ಬೇಡಿದವರಿಗೆ ಕೊಟ್ಟೆನು, ಭೂಮಂಡಲವನ್ನು ಗುರುಗಳಿಗೆ ಕೊಟ್ಟೆನು, ಈಗ ನನ್ನಲ್ಲಿ ಒಂದಡಕೆಯೂ ಇಲ್ಲ ಎಂದು ದ್ರೋಣರಿಗೆ ಹೇಳುವ ಹೇಳುತ್ತಾನೆ. ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ಹೇಳಲಾಗಿದೆ. ಸ್ವಾರಸ್ಯ, ದ್ರೋಣನು ತನ್ನ ಬಳಿ ಬಂದು ಸಹಾಯ ಯಾಚಿಸಿದಾಗ ಪರಶುರಾಮನು ಯಾವುದೇ ಮೆ ಮುಚ್ಚುಮರೆಯಿಲ್ಲದೆ ತನ್ನ ನಿಜ ಸ್ಥಿತಿಯನ್ನು ಹೇಳಿಕೊಳ್ಳುವುದು ಈ ವಾಕ್ಯದಲ್ಲಿನ ಸ್ವಾರಸ್ಯವಾಗಿದೆ. ಎರಡನೆಯ ವಾಕ್ಯ, ವಿದ್ಯಾಧನಮೇ ಧನಮಪ್ಪುದು. ನೋಡಿ ಆಯ್ಕೆ. ಈ ವಾಕ್ಯವನ್ನು ಪಂಪ ಮಹಾಕವಿ ರಚಿಸಿರುವ ವಿಕ್ರಮಾರ್ಜುನ ವಿಜಯ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ಕೆಮ್ಮನೆ ಮೀಸೆವೊತ್ತನೇ ಎಂಬ ಪದ್ಯಭಾಗದಿಂದ ಈ ವಾಕ್ಯವನ್ನು ತೆಗೆದುಕೊಳ್ಳಲಾಗಿದೆ. Okay, look at the situation. Okay, ಸಂದರ್ಭ ನೋಡಿ. ಸಂದರ್ಭ: ದ್ರೋಣನು ತನ್ನ ಬಳಿ ಬಂದು ಸಹಾಯ ಯಾಚಿಸಿದಾಗ ಪರಶುರಾಮನು, ಎಲೈ ದ್ರುಪದನೇ, ಈಗ ಇದೊಂದು ಬಿಲ್ಲು, ಇದೊಂದು ದಿವ್ಯಾಸ್ತ್ರಗಳ ಸಮೂಹವೇ ಇದೆ. ನನ್ನಲ್ಲಿ ಬೇರೆ ಯಾವುದೇ ಅಸ್ತ್ರ ಆಸ್ತಿ ಇಲ್ಲ ನನ್ನಲ್ಲಿ ಬೇರೆ ಯಾವುದೇ ಆಸ್ತಿ ಇಲ್ಲ. ಇವುಗಳಲ್ಲಿ ನಿನಗೆ ಯಾವುದು ಕೊಡಲಿ ಯೋಚಿಸಿ ಹೇಳು ಎಂದ ಸಂದರ್ಭದಲ್ಲಿ ದ್ರೋಣನು ನನಗೆ ವಿದ್ ವಿದ್ಯಾಧನವೇ ಧನವಾಗಿರುವುದರಿಂದ ದಯಪಾಲಿಸಬೇಕು ಎಂದು ಹೇಳುತ್ತಾನೆ. ಸ್ವಾರಸ್ಯ: ವಿದ್ಯಾಧನವೇ ನಿಜವಾದ ಸಂಪತ್ತು ಎಂದು ಹೇಳುವ ಮೂಲಕ ದ್ರೋಣನು ವಿದ್ಯೆಯ ಮಹತ್ವವನ್ನು ತಿಳಿಸುವುದು ಈ ಮೇಲಿನ ವಾಕ್ಯದಲ್ಲಿನ ಸ್ವಾರಸ್ಯವಾಗಿದೆ. ಮೂರನೆಯ ವಾಕ್ಯ, ಎಂತು ನಾನಿಲಿಗರಪ್ಪರೇ ಮಾನಸರ್. ಈ ವಾಕ್ಯವನ್ನು ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಪಂಪ ಮಹಾಕವಿ ರಚಿಸಿರುವಂತಹ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವಂತಹ ಕೆಮ್ಮನೆ ಮೀಸೆವೊತ್ತನೇ ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ. ಓಕೆ, ಸೊ ಸಂದರ್ಭವನ್ನು ನೋಡಿ. ದ್ರೋಣನು ದ್ರುಪದನ ಬಳಿಗೆ ಹೋಗಿ, ಅಣ್ಣ, ನಾನು ನೀನು ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದು ತಿಳಿದಿಲ್ಲವೇ ಎನ್ನಲು ದ್ರುಪದನು, ನನಗೆ ನಿನ್ನ ಪರಿಚಯವಿಲ್ಲ, ನೀನು ನನ್ನನ್ನು ಅದೆಲ್ಲಿ ಕಂಡಿದ್ದೀಯೋ? ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ? ಮನುಷ್ಯರಾದವರು ಇಷ್ಟು ನಾಚಿಕೆಗೆಟ್ಟವರು ಆಗಿರುತ್ತಾರೆಯೇ ಎಂಬ ಮಾತುಗಳಿಂದ ದ್ರೋಣರಿಗೆ ಹೀಯಾಳಿಸುವ ಸಂದರ್ಭದಲ್ಲಿ ದ್ರುಪದನು ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ: ನನ್ನ ಸಾರಿ ತನ್ನ ಸಹಪಾಠಿಯಾಗಿದ್ದ ಆತ್ಮೀಯ ಸ್ನೇಹಿತ ಆದರೂ ಬಡವನೆಂಬ ಕಾರಣಕ್ಕೆ ನೀನ್ಯಾರೋ ತಿಳಿದಿಲ್ಲ ಎಂದು ಹೇಳುವುದು ದ್ರುಪದನ ಅಹಂಕಾರ ಇಲ್ಲಿ ಸ್ವಾರಸ್ಯಕರವಾಗಿದೆ. ನಾಲ್ಕನೆಯ ವಾಕ್ಯ, ಜಲಕ್ಕನಿಗಳರವೆದೆನ್ ಸಿರಿ ಕಳ್ಳುಡ ಹುಟ್ಟಿತೆಂಬುದಂ. ನೋಡಿ, ಈ ಮೇಲಿನ ವಾಕ್ಯವನ್ನು ಪಂಪ ಮಹಾಕವಿ ರಚಿಸಿರುವಂತಹ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ಕೆಮ್ಮನೆ ಮೀಸೆವೊತ್ತನೇ ಎಂಬ ಪದ್ಯ ಭಾಗದಿಂದ ತೆಗೆದುಕೊಳ್ಳಲಾಗಿದೆ. ಸಂದರ್ಭ: ತನ್ನ ಬಳಿ ಸಹಾಯ ಕೇಳಲು ಬಂದರೆ ದ್ರೋಣನು ದ್ರೋಣನನ್ನು ಕುರಿತು ದ್ರುಪದನು, ನೀನು ನನ್ನನ್ನು ಅದೆಲ್ಲಿ ಕಂಡಿದ್ದೆ? ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ? ಮನುಷ್ಯರಾದವರು ಇಷ್ಟು ನಾಚಿಕೆಗೆಟ್ಟವರು ಆಗಿರುತ್ತಾರೆಯೇ ಎಂದು ಹೀಯಾಳಿಸಿದ ಸಂದರ್ಭದಲ್ಲಿ ದ್ರೋಣರು ಐಶ್ವರ್ಯವೆಂಬ ಮದವೇರಿದ ಮಾತಿನಲ್ಲಿ ಮುಖದಲ್ಲಿ ವಕ್ರತೆ ಉಂಟಾಗಿರುತ್ತದೆ, ಸನ್ ಸಂಬಂಧವನ್ನು ಮರೆಯುವಂತೆ ಮಾಡುವುದು. ಆದ್ದರಿಂದ ಐಶ್ವರ್ಯವು ಕಳ್ಳಿನೊಡನೆ ಅಂದರೆ ಆ ಹೆಂಡದೊಡನೆ ಹುಟ್ಟಿತು ಎನ್ನುವುದು ಈಗ ನಾನು ತಕ್ಷಣವೇ ಸ್ಪಷ್ಟವಾಗಿ ತಿಳಿದೆನು ಎಂದು ಹೇಳುತ್ತಾನೆ. ಸ್ವಾರಸ್ಯ: ಸಮುದ್ರ ಮಥನದ ಕಾಲದಲ್ಲಿ ಐಶ್ವರ್ಯ ಅಂದರೆ ಲಕ್ಷ್ಮಿ ಮತ್ತು ಕಳ್ಳು ಅಂದರೆ ಅಮೃತ ಅಥವಾ ಸೂರ್ಯಪಾನ ಇವೆರಡೂ ಹುಟ್ಟಿದವು. ಆ ಘಟನೆಯನ್ನು ದ್ರೋಣ ದ್ರೋಣನ ಮೂಲಕ ಮಹಾಕವಿ ಪಂಪನು ದ್ರುಪದನ ಐಶ್ವರ್ಯ ಮದಕ್ಕೆ ಅನ್ವಯ ಮಾಡಿ ಹೇಳಿರುವುದು ಈ ಮೇಲಿನ ವಾಕ್ಯದಲ್ಲಿನ ಸ್ವಾರಸ್ಯವಾಗಿದೆ. ಓಕೆ, I hope ಇಲ್ಲಿ ಇನ್ ನೆಕ್ಸ್ಟ್ ನೋಡಿ ಸಂದರ್ಭ ಸಹಿತ. ನೊಳವಿಂಗೆ ಕುಪ್ಪೇವರಂ. ಓಕೆ, ಆಯ್ಕೆ. ಈ ವಾಕ್ಯವನ್ನು ಪಂಪ ಮಹಾಕವಿ ರಚಿಸಿರುವ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ಕೆಮ್ಮನೆ ಮೀಸೆವೊತ್ತನೇ ಎಂಬ ಪದ್ಯದಿಂದ ತೆಗೆದುಕೊಳ್ಳಲಾಗಿದೆ. ಸಂದರ್ಭ: ದ್ರುಪದನು ದ್ರೋಣನನ್ನು ಹೀಯಾಳಿಸಿದ ಸಂದರ್ಭದಲ್ಲಿ ಕೋಪಗೊಂಡ ದ್ರೋಣನು ದ್ರುಪದನನ್ನು ಕುರಿತು ಎಲೋ ಖಳನೆ, ನೊಣಕ್ಕೆ ಕಸವೇ ಶ್ರೇಷ್ಠವಾದುದು ಎನ್ನುವ ಗಾದೆಯ ಹಾಗೆ ನಿನ್ನ ಯೋಗ್ಯತೆ ನನ್ನವರೆಗೂ ಉಂಟೆ ಎಂದು ಈ ಮಾತನ್ನು ಹೇಳಿದ್ದಾನೆ. ಸ್ವಾರಸ್ಯ: ನೊಣಕ್ಕೆ ಕಸವೇ ಶ್ರೇಷ್ಠ ಎಂಬಂತೆ ವ್ಯಕ್ತಿಯ ಯೋಗ್ಯತೆಗೆ ತಕ್ಕ ಗುಣ, ನಡತೆ, ಅಭಿರುಚಿಗಳಿರುತ್ತವೆ ಎನ್ನುವುದು ಈ ಮೇಲಿನ ವಾಕ್ಯದಲ್ಲಿನ ಸ್ವಾರಸ್ಯವಾಗಿದೆ. ಓಕೆ, I think so. ಇಲ್ಲಿಗೆ ಐದು ಪ್ರಶ್ನೋತ್ತರಗಳ ಸಾರಿ ಐದು ಸಂದರ್ಭ ಸಹಿತ ವ್ಯಾಖ್ಯಾನಿಸಿ ವಿವರಿಸಿ ಮುಗೀತು. ಇನ್ನು ನೆಕ್ಸ್ಟು ಭಾಷಾ ಚಟುವಟಿಕೆ ಬನ್ನಿ ನೋಡೋಣ. ಭಾಷಾ ಚಟುವಟಿಕೆ ಪೂರ್ತಿ ಇದು related to the grammar. Okay, so first ನೋಡಿ, ಕೊಟ್ಟಿರುವ ಪದಗಳನ್ನು ಬಿಡಿಸಿ ಸಂಧಿ ಬರೆಯಿರಿ ಅಂತ ಹೇಳಿದ್ದಾರೆ. ವಲ್ಕಲಾವೃತ ಅನ್ನುವಂತಹ ಮೊದಲ ಪದ ನೋಡಿ. ವಲ್ಕಲ ಪ್ಲಸ್ ಆವೃತ, ಇದು ಸವರ್ಣ ದೀರ್ಘ ಸಂಧಿ ಆಗತ್ತೆ. ದ್ರವ್ಯಾರ್ಥಿ, ದ್ರವ್ಯ ಪ್ಲಸ್ ಆರ್ತ್ರಿ ಅರ್ತ್ರಿ ಸವರ್ಣ ದೀರ್ಘ ಸಂಧಿ ಆಗುತ್ತೆ. ನಿಮ್ಮ ರಸ, ನಿಮ್ಮ ಪ್ಲಸ್ ಅರಸ ಲೋಪ ಸಂಧಿ ಆಗುತ್ತೆ. ಮದೋನ್ಮತ್ತ, ಮದ ಪ್ಲಸ್ ಉನ್ನತ ಗುಣಸಂಧಿ ಆಗುತ್ತೆ. ಕಳ್ಳುಡಿ, ಕಳ್ ಪ್ಲಸ್ ಕುಡಿ ಕಳ್ಳುಡಿ ಆದೇಶ ಸಂಧಿ ಆಗತ್ತೆ. ನಾನು ಸಂಧಿಗಳ ಬಗ್ಗೆ, ಸಮಾಸಗಳ ಬಗ್ಗೆ ಪರಿಪೂರ್ಣ ಸುಲಭವಾಗಿ ಸರಳವಾಗಿ ಹೇಗೆ ಸುಲಭವಾಗಿ ಸಂಧಿನ ಪತ್ತೆ ಹಚ್ಚಬೇಕು ಅನ್ನೋದನ್ನು ವಿಡಿಯೋ ಮಾಡಿದ್ದೀನಿ. ಕನ್ನಡ ಸಂಧಿ, ಸಂಸ್ಕೃತ ಸಂಧಿಗಳು ಪೂರ್ತಿ ಇದೆ, ಹಾಗೆ ಸಮಾಸಗಳದ್ದು ಇದೆ. ಆ ವಿಡಿಯೋಗಳದ್ದು ಡಿಸ್ಕ್ರಿಪ್ಷನ್ ಬಾಂಕ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. If you needed you can watch. Okay, ತುಂಬ ಸುಲಭವಾಗಿ ಸಂಧಿಗಳನ್ನ ನಾನು ಬಿಡಿಸಿ ತೋರಿಸಿದ್ದೀನಿ, ಖಂಡಿತ ನಿಮಗೆ ಅರ್ಥ ಆಗತ್ತೆ. Don't have any confuses. Okay, ಸಂಧಿಗಳ ಬಗ್ಗೆ ಪೂರ್ತಿ ಇದೆ, ಹಾಗೆ ಸಮಾಸಗಳದ್ದು ಇದೆ. ಓಕೆ, ನೋಡಿ, ಅದನ್ನು ನೋಡಿಲ್ಲ ಅಂದರೆ ಇದಾದಮೇಲೆ ವಿಡಿಯೋ ನೋಡೋದಾದಮೇಲೆ ಅದನ್ನು ನೋಡಿ ದಯವಿಟ್ಟು, ನಿಮಗೆ ಖಂಡಿತ ಸುಲಭ ಅನಿಸುತ್ತೆ ಸಂಧಿಗಳು ಯಾವುದೇ ಕೊಟ್ಟರು ಬಿಡಿಸ್ಲಿಕ್ಕೆ. ಓಕೆ, ಸೆಕೆಂಡ್ ಒನ್ ನೋಡಿ, ಕೊಟ್ಟಿರುವ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸವನ್ನು ಹೆಸರಿಸಿ ಅಂತ ಇದೆ. ಓಕೆ, ಸಮಾಸ ನೋಡಿ, ನಾನಿಲಿ ಅಂತ ಕೊಟ್ಟಿದ್ದಾರೆ ಪದ. ನಾನು ಅಂದರೆ ನಾಚಿಕೆ ಅಂತ. ಓಕೆ, ಇದು ಸಂಸ್ಕೃತ ಪದಗಳು ಅಲ್ವಾ? ಸೊ that ಅಲ್ಲ, ಸಾರಿ, ಹಳೆಗನ್ನಡ, ಸಂಸ್ಕೃತ ಅಲ್ಲ, ಹಳೆಗನ್ನಡದ ಪದಗಳು. ಓಕೆ, ಸಂಸ್ಕೃತಕ್ಕೂ ಹಳೆಗನ್ನಡಕ್ಕೂ there is a lot of difference between both. Okay, ಇಲ್ಲದವನು ಯಾರು ನೋಡಿ, ನಾಚಿಕೆ ಇಲ್ಲದವನು ಅಂದರೆ ನಾನು ಇಲ್ಲದವನು ಯಾರು, ನಾನು ಇಲ್ಲದವನು ಯಾರು ಅವನೇ ನಾನಿಲಿ ಅಂದರೆ ಇದು ಬಹುವ್ರೀಹಿ ಸಮಾಸ ಆಗುತ್ತೆ. ಎರಡನೇದು ದಿವ್ಯ ಶರಾವಳಿ, ದಿವ್ಯವಾದ ಪ್ಲಸ್ ಶರಾವಳಿ ಕರ್ಮಧಾರೆಯ ಸಮಾಸ ಆಗುತ್ತೆ. ಮಹಿಪತಿ, ಮಹಿ ಅಂದರೆ ಭೂಮಿ ಅಂತ ಅರ್ಥ ಆಗುತ್ತೆ, ಪತಿ ಅಂದರೆ ಒಡೆಯ, ಭೂಮಿಗೆ ಒಡೆಯನಾದವನು ಯಾರು ಅವನೇ ಮಹಿಪತಿ ಅಂದರೆ ರಾಜ ಅಂತ ಅರ್ಥ ಆಗುತ್ತೆ, ಬಹುವ್ರೀಹಿ ಸಮಾಸ ಆಗುತ್ತೆ. ಓಕೆ, ಇನ್ನು ನೆಕ್ಸ್ಟ್ ನೋಡಿ, ಕೊಟ್ಟಿರುವ ವಾಕ್ಯದಲ್ಲಿರುವ ಅಲಂಕಾರವನ್ನು ಗುರುತಿಸಿ ಲಕ್ಷಣದೊಂದಿಗೆ ಸಮನ್ವಯಗೊಳಿಸಿ ಅಂತ ಹೇಳಿದ್ದಾರೆ. ನೊಳವಿಂಗೆ ಕುಪ್ಪೆ ವರಮೆಂಬರ ಮುಂಟೆ ನಿನ್ನದೊಂದಳವು ಅಂತ. ಓಕೆ ನೋಡಿ, ಅಲಂಕಾರ ಉಪಮಾ ಅಲಂಕಾರ ಆಗಿರುತ್ತೆ. ಲಕ್ಷಣ ಎರಡೂ ವಸ್ತುಗಳಿರುವ ಸಾದೃಶ್ಯ ಸಂಪತ್ತನ್ನು ಪರಸ್ಪರ ಹೋಲಿಸಿ ವರ್ಣಿಸಿದರೆ ಅದು ಉಪಮಾ ಅಲಂಕಾರ ಆಗಿರುತ್ತೆ. ಉಪಮೇಯ ದ್ರುಪದನ ಅಳವು ಅಂದರೆ ಯೋಗ್ಯತೆ ಅಥವಾ ಪರಾಕ್ರಮ. ಉಪಮಾನ ಇಲ್ಲಿ ಕುಪ್ಪೆಯನ್ನೇ ಶ್ರೇಷ್ಠವೆಂದು ಭಾವಿಸಿದ ನೊಣ. ಓಕೆ, ಉಪಮಾವಾಚಕ ಅಂತಂದರೆ ಓಲ್ ಅನ್ನುವಂಥದ್ದು. ನೋಡಿ, ಕೊಟ್ಟಿರುವ ಪದವನ್ನು ಸಾರಿ ಒಂದು ವಾಕ್ಯವನ್ನು ಕೊಟ್ಟಿರ್ತಾರೆ, ಅದನ್ನು ಅಲಂಕಾರ ಬರಿಬೇಕು, ಬಿಡಿಸಿ. ಓಕೆ, ಅಲಂಕಾರ ಅದರಲ್ಲಿ ಉಪಮಾ ಉಪಮೇಯ ಇದನ್ನು ಫಿಗರ್ಸ್ ಆಫ್ ಸ್ಪೀಚ್ ಅಂತ ಹೇಳ್ತೇವೆ ಇಂಗ್ಲೀಷಲ್ಲಿ. ನೋಡಿ, ತುಂಬ ಇದೆ ಇಂಗ್ಲೀಷಲ್ಲಿ ಕೂಡ ಗ್ರಾಮರ್, ರಿಪೋರ್ಟೆಡ್ ಸ್ಪೀಚ್ ಇರ್ಬೋದು, ಆ್ಯಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಇರ್ಬೋದು, ಡೈರೆಕ್ಟ್ ಅದೇ ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್, ಅದೇ ರಿಪೋರ್ಟೆಡ್ ಸ್ಪೀಚ್ ಹೇಳ್ತೀವಿ. ಸೊ ಹಾಗೆ ಇಂಗ್ಲೀಷಲ್ಲೂ ಕೂಡ ಬೋತ್ are same ಆಗುತ್ತೆ, ಎರಡು ಒಟ್ಟಿಗೆ ನೀವು ಕಲಿಯೋದ್ರಿಂದ ಎರಡು ಲ್ಯಾಂಗ್ವೇಜಸ್. ಓಕೆ, ಸೊ ಇಲ್ಲಿ ನೋಡಿ, ಇದು ಅಲಂಕಾರಗಳು ವೆರಿ ಇಂಪಾರ್ಟೆಂಟ್ ಇರುತ್ತೆ, ಅಲಂಕಾರ ಹಾಗೆ ಛಂದಸ್ಗಳು ಕೂಡ. ಓಕೆ, ಸೊ ಇಲ್ಲಿ ನೆಕ್ಸ್ಟ್ ಇದರಲ್ಲಿ ಸಮನ್ವಯ ಏನು ಬರುತ್ತೆ ಅಂತಂದರೆ ನೋಡಿ, ಇಲ್ಲಿ ಉಪಮೇಯವಾಗಿರುವ ದ್ರುಪದನ ಯೋಗ್ಯತೆಯನ್ನು ಕುಪ್ಪೆಯನ್ನೇ ಶ್ರೇಷ್ಠವೆಂದು ಭಾವಿಸಿದ ನೊಣಕ್ಕೆ ಹೋಲಿಸಲಾಗಿರುವುದರಿಂದ ಇದು ಇದು ಉಪಮಾ ಅಲಂಕಾರ ಆಗಿರುತ್ತೆ. ಓಕೆ, ಇನ್ನು ಕೊಟ್ಟಿರುವ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೀರಿ ಅಂತ ಹೇಳಿದ್ದಾರೆ. ಓಕೆ, ಈ ಹಿಂದಿನ ವಿಡಿಯೋದಲ್ಲಿ ನಾನು ಛಂದಸ್ಸನ್ನು ಪಾಠದ ಪದ್ಯದ ಪ್ರಶ್ನೋತ್ತರಗಳನ್ನ ಬರೆಯುವಾಗ ನಾನು ಹೇಳಿದ್ದೀನಿ, ಸಿಂಪಲ್ಲಾಗಿ ಸುಲಭವಾಗಿ ನಾನು ಹೇಳಿದ್ದೀನಿ ಗುರು ಲಘು ಹೇಗೆ ಹಾಕಬೇಕು ಅಂತ. ಅದನ್ನು ನೀವು ನೋಡಬಹುದು if you need it. Okay, ಅಂದರೆ ಸಪ್ರೇಟ್ ಗ್ರಾಮರ್ ಇಲ್ಲ, ಪದ್ಯ ಒಂದು ಹೀಗೆ ಕೊಟ್ಟಿದ್ದರು, ಅದು ಹಾಕೋವಾಗ ನಾನು ಹೇಳಿದ್ದೀನಿ, ಗುರು ಲಘು ಹಾಕೋವಾಗ ಬಿಡಿಸಿ ಹೇಳಿದ್ದೀನಿ ಯಾವ ಥರ ಗುರು ಲಘು ಹಾಕಬೇಕು ಅಂತ. ನೋಡಿ ಇಲ್ಲಿ ನಾನು ಕೊಟ್ಟಿದ್ದೀನಿ, ಅವರೇ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ ಎರಡನ್ನು. ಓಕೆ, ಅದರಲ್ಲಿ ಇದು ಒಂದನೇದು, ಬಿಡಿಸಿ ಬರೆದು ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರಿಬೇಕು. ಘನ ವಿಭಾಗ ಹೇಗೆ ಅದನ್ನು ಎನಿಸ್ಬೇಕು, ಗುರು ಇದ್ದರೆ ಎರಡು, ಲಘು ಇದ್ದರೆ ಒಂದು ಅಂತ ಕನ್ಸಿಡರ್ ಮಾಡಬೇಕು. ಓಕೆ, ಅದನ್ನು ಆ ಥರ ವಿಂಗಡಣೆ ಮಾಡಿ ಬರಿಬೇಕಿರತ್ತೆ. ಓಕೆ, ಸೊ ಇಲ್ಲಿ ಎರಡಕ್ಕೂ ನಾನು ಹಾಕಿದ್ದೀನಿ, ನೀವು ನೋಡ್ಬೋದು. ಓಕೆ, ಇದು ಎರಡನೇದೇನಾಗುತ್ತೆ, ಚಂಪಕಮಾಲಾ ವೃತ್ತ ಆಗುತ್ತೆ I think. Okay, ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. Don't have any confuses. ಇಲ್ಲಿಗೆ ಈ ಪದ್ಯದ ಎಲ್ಲ ಪ್ರಶ್ನೋತ್ತರಗಳು ಜೊತೆಗೆ ಭಾಷೆ ಚಟುವಟಿಕೆ ಮುಗಿಯುತ್ತೆ. ಬಟ್ ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತ ಇದೆ. ಅವರು ಒಂದು ಪದ್ಯವನ್ನು ಕೊಟ್ಟಿದ್ದಾರೆ, ಪದ್ಯವನ್ನು ಪುಸ್ತಕದಲ್ಲಿದೆ, ನೀವು ನೋಡಿ ಅದನ್ನು ಬರೀರಿ. ಓಕೆ, ಬರೆದ್ಬಿಟ್ಟು ಪುಸ್ತಕದಲ್ಲಿದೆ. ಓಕೆ, ಪೇಜ್ ನಂಬರ್ ಟ್ವೆ ಸೆವೆಂಟಿ ಸಿಕ್ಸಲ್ಲಿದೆ, ಸೆವೆಂಟಿ ಸಿಕ್ಸಲ್ಲಿದೆ ಅಲ್ವಾ. ಆ ಪದ್ಯವನ್ನು ಪೂರ್ಣಗೊಳಿಸಿ ಬರೆದು ಅದನ್ನು ಕಂಠಪಾಠ ಮಾಡಿ. Okay, thank you so much for watching this video. Video ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವ್ರಿಗೂ ಒಳ್ಳೆಯದಾಗಲಿ, ಸಹಾಯ ಆಗಲಿ ಅಂತ ಹೇಳ್ತಾ ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಮುಂದಿನ ಪ್ರಶ್ನೋತ್ತರಗಳ ಜೊತೆ. ನಮಸ್ಕಾರ.